Hi hello ನಮಸ್ಕಾರ, welcome back to my channel friends. ಇವತ್ತು ನಾನು Usha computer embroidery machine five fifty ಈ ಮಿಷನ್ ಬಲ್ಲಿ ಇರೋದು. ಸೊ ಅದಕ್ಕೆ ದಾರವನ್ನು ಯಾವ ರೀತಿಯಾಗಿ ಹಾಕೋದು ಅಂಥೇಳಿ ತೋರಿಸ್ತಾ ಇದ್ದೇನೆ ನೋಡಿ. ನಾನಿವಾಗ ಸ್ಲೀವ್ ಡಿಸೈನನ್ನು ಹಾಕ್ತಾ ಇದ್ದೇನೆ. ಇದು ಹಾಫ್ ಆ್ಯಂಡ್ ಹಾಫ್ ಇದೆ. ಒಂದು ಸ್ಲೀವ್ಸ್ಗೆ ಎರಡು ಸಲ ಹಾಕಬೇಕು ನಾವು. ಈ ಉಷಾ ಮಿಷನಲ್ಲಿನ ಇಷ್ಟೇ ಒಂದು ಬ್ಯಾಕ್ ಬ್ಯಾಕ್ ಕೂಡ ನೆಕ್ ವಿಡ್ತ್ ಕಡಿಮೆ ಇದ್ದರೆ ಒಂದೇ ಫ್ರೇಮ್ನಲ್ಲಿ ಸೆಟ್ ಮಾಡ್ಬೋದು. ಬಟ್ ನೆಕ್ ವಿಡ್ತ್ ಜಾಸ್ತಿ ಇದ್ದರೆ ಎರಡು ಸಲ ಹಾಕಬೇಕು ನಾವು ಬ್ಯಾಕ್ನ. ಸೊ ಇವಾಗ ನೀಡಲನ್ನು ನೀಡಲ್ಗೆ ದಾರವನ್ನು ಹೇಗೆ ಹಾಕೋದಂತ ನೋಡ್ತಾ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ನೋಟಿಗೆ ಹಾಕೋ ರಬ್ಬರ್ ಇರುತ್ತೆ ನೋಡಿ, ಅದನ್ನು ತಗೊಂಡು ಅಲ್ಲಿ ಥ್ರೆಡ್ ನೀಡಲ್ ಇರುತ್ತಲ್ಲ, ನೀಡಲ್ ಹಾಕೋದು. ಅದಕ್ಕೆ ಬಾಬಿನ್ಗೆ ಏನು ಸುತ್ತೀವಲ್ವ ನಾವು, ಅದಕ್ಕೇ ಆ ರಬ್ಬರನ್ನು ಹಾಕಬೇಕು. ಆಮೇಲೆ ಅದು ಆ ಕಡೆ ಈ ಕಡೆ ಸರಿಯುತ್ತೆ ನೋಡಿ. ಇವಾಗ ಡಿಸೈನ್ಸ್ ಬಂದಿದೆ. ಆ ಕಡೆ ಸರಿಸಿದರೆ ಅದು ಬಾಬಿನ್ ವೆಂಡ್ ಬಾಬಿನ್ಗೆ ದಾರ ಸುತ್ತೋದು ರೆಡಿ ಆಗುತ್ತೆ. ಸೊ ಈಗ ದಾರವನ್ನು ರೀಲ್ ಸಿಗುತ್ತೆ ನೋಡಿ. ಎಂಬ್ರಾಯ್ಡ್ರಿಗೆ ಹಾಕೋ ದಾರಗಳು ನಿಮಗೆಲ್ಲರಿಗೂ ಗೊತ್ತಿರುತ್ತೆ. ಸೊ ಯಾವ ಬ್ರ್ಯಾಂಡದ್ದು ಯೂಸ್ ಮಾಡಬೇಕಂತೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿ ಇಂಟ್ರಡಕ್ಷನ್ಸ್ ಕೊಟ್ಟಿರ್ತಾರೆ, ಎಲ್ಲ ಕಂಪ್ಯೂಟರ್ ಮಿಷನ್ಸ್ ಕೂಡ ಇಂಟ್ರಡಕ್ಷನ್ ಎಂಬುದು ಇರುತ್ತೆ. ಸೊ ಹೇಗೆ ಹಾಕೋದು ಅಂಥೇಳಿ ನೋಡಿ. ಇವಾಗ ಇಲ್ಲಿ ತಂದು ಅಲ್ಲಿದ್ದ ಬ್ಯಾಕ್ ಸೈಡ್ಲಿದ್ದ ಬ್ಯಾಕ್ ತೊಗೊಳ್ಬೇಕು. ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಡಿಸೈನ್ಸ್ ಹಾಕಿದ್ದೀನಿ ನಾನು. ಸೊ ವಾಪಸ್ ಅಷ್ಟು ದಾರವನ್ನು ಹೇಳಿದೆ, ಇನ್ನು ಸ್ವಲ್ಪ ಕ್ಲಿಯರಾಗಿ ಹೇಳೋಣ ಅಂಥೇಳಿ. ಸೊ ಜಾಸ್ತಿ ದಾರ ಬಂದಿತ್ತು, ಹಾಗಾಗಿ ಅದನ್ನು ಸ್ವಲ್ಪ ಸುತ್ತಕೊಂಡು ಈ ರೀತಿಯಾಗಿ ಹಿಡಿಬೇಕು. ಎಲ್ಲಿ ಅಂತಂದರೆ ಮೇಲ್ಗಡೆ ಒಂದು ಕೊಕ್ಕೆ ಇರುತ್ತೆ ನೋಡಿ, ಒಂದು ಸ್ಟೀಲ್ದು ಈ ಥರ ಮೇಲ್ಗಡೆ ಇರುತ್ತೆ. ಕ್ಯಾಮ್ರಾ ಸ್ವಲ್ಪ ಪೊಸಿಷನ್ ಆ ಕಡೆ ಈ ಕಡೆ ಆಗ್ತಿದೆ, ಸೊ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಈಗ ಈಗ ಥ್ರೆಡ್ ಹಿಡ್ಕೊಳ್ಬೇಕು. ಆ ಥ್ರೆಡನ್ನು ಅಲ್ಲಿ ಹಾಕಬೇಕು. ರಬ್ಬಲನ್ನು ಹಾಕೋದ್ರಿಂದ ಅದು ರಬ್ಬಲ್ ಹಾಕಲಿಲ್ಲ ಅಂದರೆ ಅದು ಫ್ಲ್ಯಾಟ್ ಆಗ್ತದೆ. ಸೊ ಹಾಗಾಗಿ ಸ್ವಲ್ಪ ಹೈಟ್ ಬರಬೇಕು ಅಂಥೇಳಿ ರಬ್ಬರನ್ನ ರಬ್ಬರನ್ನು ನಾನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಬ್ಯಾಕ್ ಸೈಡ್ಲಿದ್ದ ಈಗ ಅನ್ಕೋಬೇಕು. ಅಲ್ಲಿ ಯಾರೋ ಮಾರ್ಕ್ ಕಾಣಿಸ್ತಾ ಇದೆ ನೋಡಿ, ಅದನ್ನು ತಗೊಂಡು ನೆಕ್ಸ್ಟ್ ಎರಡನೇದು ಮಾರ್ಕಿಂಗ್ ಕೂಡ ಕೆಳಗಡೆ ಇದೆ. ಅಲ್ಲಿ ಒಂದು ಲೈಟಾಗಿ ಹೋಲ್ ಕಾಣಿಸ್ತಾ ಇದೆ ನೋಡಿ, ಸ್ಟ್ರೇಟಾಗಿ ಅಲ್ಲಿ ಒಂದು ಹೋಲ್. ಅಲ್ಲಿದ್ದ ಅಲ್ಲಿಗೆ ತಗೊಂಡ ನಂತರ ಟೂ ನಂಬರ್ ಇಲ್ಲಿ ಕಾಣಿಸ್ ಯಾರೋ ಮಾರ್ಕ್ ಇದೆ ನೋಡಿ ಏಟ್, ಅಲ್ಲಿದ್ದ ತಗೊಂಡು ಮತ್ತೆ ಯೂ ಟರ್ನ್ ತೊಗೊಳ್ಬೇಕು. ಅಲ್ಲಿ ತ್ರೀ ನಂಬರ್ಗೆ ಯೂ ಟರ್ನ್ ಇದೆ ನೋಡಿ, ಈ ಥರ ಯೂ ಟರ್ನ್ ತೊಗೋಬೇಕು. ಅಲ್ಲಿ ನೀಡಲ್ ಬಾರ್ದು ಕುದುರೆ ಅಂತ ಹೇಳಿ ಮಾಮೂಲು ಮಿಷನ್ಸಿಗೆ ಹೇಗೆ ಕುದುರೆ ಅಂತ ಹೇಳ್ತೀವಿ ನೋಡಿ, ಅದು ಅಲ್ಲಿ ಫೋರ್ ನಂಬರ್ಗೆ ಅದು ಈ ಥರ ಅಲ್ಲಿ ಯಾರೋ ಮಾರ್ಕ್ ತೋರಿಸ್ತಾ ಇದೆ ನೋಡಿ. ಈ ಸೈಡ್ಲಿದ್ದ ಈ ಸೈಡ್ಗೆ ಒಂದು ರಿಂಗ್ ಹಾಕಬೇಕು. ಮೇಲೆ ದಾರನ ಇಟ್ಕೊಳ್ಬೇಕು. ಇಟ್ಕೊಂಡ ನಂತರ ಅದು ನೀಟಾಗಿ ಒಳಗಡೆ ಹೋಗುತ್ತೆ. ಸೊ ಇಲ್ಲಿ ಕುದುರೆ ಇದೆ ನೋಡಿ, ಅದಕ್ಕೆ ಈ ಸೈಡ್ಲಿದ್ದ ಈ ಸೈಡ್ಗೆ ಹಾಕೋಬೇಕು. ಮಾರ್ಕಿಂಗ್ ತೋರಿಸ್ ತೋರಿಸಿದ್ದಾರೆ ಅಲ್ಲಿ, ಸೊ ಅದೇ ಥರನಾಗಿ ಹಾಕೋಬೇಕು. ಸೊ ಐದಕ್ಕೆ ಇದಕ್ಕೆ ಸ್ವಲ್ಪ ಇನ್ನು ಸ್ವಲ್ಪ ಡೀಪಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ನೆಕ್ಸ್ಟು ಒಂದು ದೊಡ್ಡದು ಇದಿದೆ ನೋಡಿ, ಅದ್ರ ಹಿಂದಕ್ಕೆ ಹೋಗೋಣ. ಅದರ ನೀಡಲ್ ಇದೆಯಲ್ಲ, ನೀಡಲ್ ಮೇಲ್ಗಡೆ ಒಂದು ಸಣ್ಣದು ಕೊಕ್ಕ ಇದೆ ನೋಡಿ, ಅದೇ ಮೇನಾಗಿ ಅದರಲ್ಲೇ ಹಾಕಬೇಕು. ಆ ನೀಡಲ್ ಮೇಲೆ ಇರುವ ಕೊಕ್ಕೆಗೇನೆ ಥ್ರೆಡ್ ಅನ್ನೋದು ಹೀಗೆ ಬ್ಯಾಕ್ ಸೈಡ್ಲಿದ್ದ ಹಾಕಬೇಕು. ಆವಾಗ ಮಾತ್ರ ಸಂಪೂರ್ಣವಾಗಿ ನೀಡಲ್ ಹಾಕಿದ್ದು ಅನ್ನೋದು ಗೊತ್ತಾಗುತ್ತೆ. ಫಸ್ಟ್ ಟೈಮ್ಗೆ ಅದು ಗೊತ್ತಾಗಲ್ಲ, ಯಾಕಂದರೆ ಮುಂದೆ ಇರೋದಷ್ಟೇ ಗೊತ್ತಾಗುತ್ತೆ. ನಾನು ಎಷ್ಟೋ ವೀಡಿಯೋ ನೋಡಿದ ಮೇಲೆ ನನಗೆ ಅರ್ಥ ಆಗಿತ್ತು ನೀಡಲಿಗೆ ಹಿಂದಕ್ಕೆ ಕೊಕ್ಕೆಗೆ ಹಾಕ್ತಾರ ಅಂಥೇಳಿ. ಸೊ ಹಾಗಾಗಿ ಇವಾಗ ಫ್ರಂಟಲ್ಲಿದ್ದ ಮುಂದಿನಲ್ಲಿದ್ದ ಹಿಂದಕ್ಕೆ ಪಿಕೋ ಮಿಷನ್ ಬರುತ್ತೆ ನೋಡಿ. ಇವಾಗ ನಾರ್ಮಲ್ ಪಿಕೋ ಮಿಷನ್ಸ್ಗೆ ಹೇಗೆ ಹಾಕ್ತೀವಲ್ಲ, ಫ್ರ ಮುಂದೆಲಿದ್ದ ಹಿಂದಕ್ಕೆ ದಾರವನ್ನು ಎಳಬೇಕು. ಈ ರೀತಿಯಾಗಿ ದಾರವನ್ನು ಪೋಣಿಸ್ಕೊಳ್ಬೇಕು, ಆಯಿತಾ. ಇವಾಗ ಎಕ್ಸ್ಟ್ರಾ ಇದೆ ನೋಡಿ ಅಲ್ಲಿ, ಯಾಕಂದರೆ ಜಾಸ್ತಿ ತೋರಿಸಿದೆ ನಾನು. ಸೊ ಅಲ್ಲಿ ಎಕ್ಸ್ಟ್ರಾ ಕಾಣಿಸ್ತಾ ಇದೆ, ಅದನ್ನು ನೀಟಾಗಿ ಎಳ್ಕೊಂಡು ಹಿಂದಕ್ಕೆ ಈ ಥರ ಕಂಪ್ಯೂಟರ್ಗೆ ಏನಿದೆ ಇಲ್ಲಿ ಒಂದು ಕಟರ್ ಇರುತ್ತೆ, ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಸೈಡ್ನಲ್ಲಿ ಕಟರ್ ಇರುತ್ತೆ. ಅದನ್ನು ದಾರ ಇಟ್ಟು ಎಳೆದು ಬಿಟ್ಟರೆ ಅದು ನೀಟಾಗಿ ಕಟ್ ಆಗುತ್ತೆ. ಉಳಿದದ್ದು ಎಕ್ಸಸ್ ಥ್ರೆಡನ್ನು ಏನು ಮಾಡಬೇಕು, ಕೆಳಗಡೆ ಹಾಕ್ಕೊಂಬಿಡಿ. ಇವಾಗ ನೀಡಲ್ ಬಾರನ್ನು ಕೆಳಗಿಳಿಸಿ ಸ್ಟಿಚಸ್ಸನ್ನು ಶುರು ಮಾಡೋಣ, ಓಕೆನಾ. ಈ ರೀತಿಯಾಗಿ ನೋಡಿ, ಫುಲ್ ಆಫ್ ಸ್ಲೀವ್ ಡಿಸೈನ್ ಇದು ಫುಲ್ಲಾಗಿ ಆಗ್ತಾ ಇದೆ. ಈಗ ಪ್ರೆಸೆಂಟ್ ಯಾವ ಕಲರ್ ಆಗ್ತಾ ಇದೆ ಅಂಥೇಳಿ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಆಗ್ತಾ ಇದೆ ನೋಡಿ, ಯಾವ ರೀತಿಯಾಗಿ ಒಂದಕ್ಕೊಂದು ಹಾಕ್ತಾ ಇದೆ ಅಂಥೇಳಿ. ಫ್ಲವರ್ ಡಿಸೈನನ್ನು ನೀಟಾಗಿ ಹಾಕ್ತಾ ಇದೆ, ಒಂದು ಡಾಟ್ ಡಿಸೈನ್ ಅದು ಫುಲ್ಲಾಗಿ ಈ ರೀತಿಯಾಗಿ ಹಾಕೊಂಡ್ ಹಾಕೊತ ಹೋಗುತ್ತೆ. ಸೊ ನೀಡಲ್ ಹಾಕೋದು ಇದು ನಿಮಗೆ ಅರ್ಥ ಆಗಿಲ್ಲ ಅಂತಂದರೆ ಇನ್ನೊಂದು ಸಲ ವಿಡಿಯೋನ ನೋಡಿ. ನೀಡಲ್ ಹಾಕೋದು ಸಂಪೂರ್ಣವಾಗಿ ಇನ್ ಡೀಟೇಲ್ ಆಗಿ ನಾನು ತಿಳಿಸಿದ್ದೀನಿ. ಅಲ್ಲಿ ಮಾರ್ಕಿಂಗ್ ಕೊಟ್ಟಿರ್ತಾರೆ, ಎಲ್ಲ ಮಿಷನ್ಸ್ಗಳು ಕೂಡ ಮಾರ್ಕಿಂಗ್ ಇದೆ. ಅದರದ್ದು ಇಂಟ್ರಡಕ್ಷನ್ಸ್ ತಗೊಳ್ತಾ ನನ್ನ ವಿಡಿಯೋನ ಫಾಲೋ ಮಾಡಿ, ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಸೊ ಈ ಡಿಸೈನ್ಸ್ ಬಂದುಬಿಟ್ಟು ಬಹಳ ಟೈಮ್ ತೊಗೊಳ್ತು, ಇದು ಫುಲ್ ಹ್ಯಾಂಡ್ ವರ್ಕ್ ಇರೋದ್ರಿಂದ ಇಷ್ಟು ತಗೊಳ್ತು. ಸೊ ನೋಡಿ, ನಾನು ಆ ವರ್ಕನ್ನು ಹಾಕ್ಕೊತಾನೆ ನಾನು ಪಕ್ಕಕ್ಕೆ ಸ್ಟಿಚಿಂಗ್ ಮಿಷನ್ ಇಟ್ಟಿರೋದ್ರಿಂದ ಈ ಬ್ಲೌಸನ್ನು ಕೂಡ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಈ ಬ್ಲೌಸ್ ಕೂಡ ಹಾಕಬೇಕು, ಅಲ್ಲಿನ ಪೈಪಿಂಗ್ ಮಾಡಬೇಕು, ಪೈಪಿಂಗನ್ನು ಹಾಕ್ಕೊಳ್ಬೇಕು. ಪಕ್ಕಕ್ಕೆ ಮಿಷನ್ ಇರೋದ್ರಿಂದ ನನಗೆ ಎದ್ದು ಎಲ್ಲಿಗೆ ಹೋಗ್ತಕ್ಕಂತಹ ನೆಸಸರಿ ಇಲ್ಲ. ನಾನು ಕುಂತಲ್ಲೇ ಎರಡು ಮಿಷನನ್ನು ಮೇಂಟೈನ್ ಮಾಡ್ತೀನಿ. ನೋಡಿ, ಎಲೆ ಡಿಸೈನನ್ನು ಮಾಡಿದ್ದೀನಿ. ಎಲೆ ಡಿಸೈನನ್ನು ಮಾಡಿ ವಿತ್ ಗೋಲ್ಡ್ ಕಲರ್ ಪೈಪಿಂಗನ್ನು ಸ್ಟಿಚ್ ಮಾಡ್ತಾ ಇದ್ದೀನಿ. ಸೊ ಅಲ್ಲಿ ಕೂಡ ವರ್ಕ್ ಶುರುವಾಗಿದೆ, ಇಲ್ಲಿ ಕೂಡ ಈಗ ವರ್ಕನ್ನು ಶುರು ಮಾಡಬೇಕು. ಹಾಗೆ ನೀಡಲ್ನ ನೀಡಲ್ಗೆ ದಾರವನ್ನು ಯಾವ ರೀತಿ ಹಾಕೋದು ಅಂಥೇಳಿ ನಿಮಗೆ ತೋರಿಸ್ತಾ ವಿಡಿಯೋನ ಮಾಡಿದ್ದೀನಿ, ಓಕೆನಾ. ಸೊ ಈ ರೀತಿಯಾಗಿ ಪಕ್ಕ ಪಕ್ಕನೇ ಇರೋದ್ರಿಂದ ನಮಗೆ ಎಲ್ಲಿ ಎದ್ದು ಹೋಗ್ತಕ್ಕಂತಹ ನೆಸೆಸಿಟಿ ಇರಲ್ಲ. ಸ್ಟಿಚಿಂಗ್ ನೋಡ್ಕೊತಾನೆ ನಾವು ವರ್ಕನ್ನು ಕೂಡ ನೋಡ್ಕೊಳ್ಬೋದು. ಈ ರೀತಿಯಾಗಿ ನೋಡಿ, ಒಟ್ಟು ಟೈಟಾಗಿ ಫ್ರೇಮನ್ನು ಸೆಟ್ ಮಾಡಬೇಕು, ಓಕೆನಾ.
Thank you for watching.